ಓಂ ಗಜಲಕ್ಷ್ಮೀ ನಮಃ. ಇಲ್ಲಿ ನೋಡಿ, ನಾನು ಗಜಲಕ್ಷ್ಮಿಗೆ ನಾನು ಮೊದಲು ವಿಡಿಯೋದಲ್ಲಿ ಹೇಳಿದ್ನಲ್ಲ ಗಜಲಕ್ಷ್ಮಿ ದೀಪ ತೋರಿಸ್ತೀನಿ ಅಂತ. ಅದಕ್ಕೆ ಇಲ್ಲಿ ಗಜಲಕ್ಷ್ಮಿ ದೀಪಕ್ಕೆ ನಾನು ಅಲಂಕಾರ ಮಾಡಿದ್ದೀನಿ. ಇಲ್ಲಿ ನಾನು ಫಸ್ಟು ಒಂದು ತಟ್ಟೆ ತೊಗೊಂಡು ಅದಕ್ಕೆ ಅಕ್ಕಿ ಹಾಕಿ ಅದ್ರ ಮೇಲೆ ಸ್ವಸ್ತಿಕ ಹಾಕ್ಬಿಟ್ಟು ಅದ್ರ ಮೇಲೆ ತಾವರೆ ಹೂವು ಇಕ್ಕಿದ್ದೀನಿ. ತಾವರೆ ಹೂವದ ಮೇಲೆ ಸೆಂಟ್ರಲ್ಲಿ ನಾನು ಗಜಲಕ್ಷ್ಮಿ ದೀಪನ ಕುಂಡ್ರಿಸಿ ಆ ಗಜಲಕ್ಷ್ಮಿ ದೀಪಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ನಾನು ಇದು ತುಪ್ಪದ ದೀಪನ ಇಕ್ಕಿದ್ದೀನಿ. ಈ ಥರ ಇಡೋದ್ರಿಂದ ಲಕ್ಷ್ಮಿ ಮುಂದೆ ನಿಮಗೆ ತುಂಬ ಒಳ್ಳೆಯದು. ಅದು ಶುಕ್ರವಾರ ಮಾಡೋದ್ರಿಂದ ಇನ್ನೂ ನಿಮ್ಗೆ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಮೊದಲೇ ತೋರಿಸ್ತಾ ಇದ್ದೀನಿ ನಿಮಗೆ. ಶುಕ್ರವಾರ ಈ ಥರ ದೀಪ ಇಡಿ, ಅಮ್ಮನ ಮುಂದೆ ಈ ಥರ ಲಕ್ಷ್ಮಿ ತಾವರೆ ಹೂದ್ರಲ್ಲಿ ದೀಪ ಇಡೋದ್ರಿಂದ ನಿಮಗೆ ಲಕ್ಷ್ಮೀ ದಯೆ ಚೆನ್ನಾಗಿರುತ್ತೆ. ಆ ತಾಯಿಗೆ ತಾವರೆ ಹೂವು ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ನಾನು ತಾವರೆ ಹೂದ್ರಲ್ಲಿ ಗಜಲಕ್ಷ್ಮಿ ದೀಪನ ಈ ಥರ ಕುಂಡ್ರಿಸಿ ದೀಪ ಹಚ್ಚಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ದೀಪ ಇಡೋದ್ರಿಂದ ನಿಮಗೂ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಮನೆಯಲ್ಲಿ. ನೀವು ಶುಕ್ರವಾರ ಶುಕ್ರವಾರ ಆದಷ್ಟು ಈ ಥರ ತಾವರೆ ಹೂವು ನಿಮಗೆ ಸಿಕ್ಕಿದ್ರೆ ತಾವರೆ ಹೂದ್ರಲ್ಲಿ ದೀಪ ಹಚ್ಚಿ, ಇಲ್ಲ ಅಂದರೆ ನೀವೊಂದು ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಸ್ವಸ್ತಿಕ್ ಹಾಕ್ಕೊಂಡು ಅದ್ರ ಮೇಲೆ ದೀಪನ ಇಕ್ಕಿ ಅದಕ್ಕೆ ತುಪ್ಪದ ದೀಪ, ತುಪ್ಪ ಹಾಕ್ಬಿಟ್ಟು ತುಪ್ಪದ ದೀಪ ಇಡಿ. ಈ ಥರ ಆದರೂ ಇಡ್ಬೋದು. ನೀವು ತಾವರೆ ಹೂವು ಸಿಕ್ಕಿದ್ರೆ ಈ ಥರ ಇಡಿ, ತಾವರೆ ಹೂವು ಸಿಕ್ಕಿಲ್ಲ ಅಂದರೆ ನೀವು ಅಕ್ಕಿ ಹಾಕಿ ಅದ್ರ ಮೇಲೆ ಸ್ವಸ್ತಿಕ್ ಹಾಕಿದ್ಮೇಲೆ ಗಜಲಕ್ಷ್ಮಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ದೀಪಕ್ಕೆ ತುಪ್ಪ ಹಾಕಿ ತುಪ್ಪದ್ರಲ್ಲಿ ದೀಪ ಇಟ್ಟು ನೀವು ಲಕ್ಷ್ಮಿ ಮುಂದೆ ಇಟ್ಟು ತುಂಬ ಒಳ್ಳೆಯದಾಗುತ್ತೆ. ಈ ಥರ ವೀಡಿಯೋಸು ನಾನು ಇನ್ನೂ ನಿಮ್ಗೆ ಮಾಡಿ ತೋರಿಸ್ತಾ ಇರ್ತೀನಿ, ನೋಡಿ ಇಷ್ಟಪಡಿ. ನಿಮಗೆ ನಾನು ಈ ಥರ ಅಲಂಕಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅಮ್ಮನ ಬಗ್ಗೆ, ಓಂ ಶಕ್ತಿ ಅಮ್ಮನ ಬಗ್ಗೆನೂ ವೀಡಿಯೋ ಇಡ್ತಾ ಇರ್ತೀನಿ. ಈ ಥರ ಲಕ್ಷ್ಮೀ ದೀಪ ಎಲ್ಲ ನಿಮ್ಗೆ ವೀಡಿಯೋ ಇಟ್ಟು ತೋರಿಸ್ತೀನಿ. ಓಂ ಗಜಲಕ್ಷ್ಮಿಯೇ ನಮಃ.